ಅವಕಾಶ ಸಿಗಕ್ಕಿಲ್ಲ. ಹೆಂಡತಿ ಬರೋಕ್ಕಿಂತ ಮುಂಚೆಯೇ ತಾಯಿ ಪ್ರೀತಿಯನ್ನು ಅನುಭವಿಸ್ಬಿಡಿ, ಏಕೆಂದರೆ ಮುಂದೆ ಅದು ದೊರೆಯಲಿಕ್ಕಿಲ್ಲ. ಮದುವೆಯಲ್ಲಿ ಸತಿ ಸೌಂದರ್ಯವನ್ನು ನೋಡಿಬಿಡಿ, ಮುಂದೆ ಅದು ಉಳಿಯುವ ಸಾಧ್ಯತೆಯೇ ಇರುವುದಿಲ್ಲ. ಚಿಕ್ಕವರಿದ್ದಾಗಲೇ ಮಕ್ಕಳ ಜೊತೆ ಮಾತಾಡಬಿಡಿ, ಮುಂದೆ ನಿಮ್ಮೊಂದಿಗೆ ಮಾತಾಡಲು ಆ ಮಕ್ಕಳು ಸಮಯ ಕೊಡುವುದಿಲ್ಲ. ಕಾರಣ, ಹೆಜ್ಜೆ ಹೆಜ್ಜೆಗೂ ಕಾಲಚಕ್ರದಲ್ಲಿ ಬದಲಾವಣೆ ಆಗುತ್ತೇ ಇರುತ್ತೆ. ಒಂದನ್ನು ಪಡೆಯಲು ಹೋಗಿ ನಾವೆಲ್ಲರೂ ಒಂದನ್ನು ಕಳೆದುಕೊಳ್ಳುತ್ತೇವೆ. ಇದು ಆ ಜಗದ ನಿಯಮ. ಸೊ ಹಾಗಾಗಿ ಈ ಕ್ಷಣವನ್ನು ತುಂಬ ಖುಷಿಯಿಂದ ಜೀವನ ಮಾಡಿ. ಪ್ರತಿ ಕ್ಷಣ ಕ್ಷಣನೂ ಖುಷಿಯಾಗಿರಿ. ಏಕೆಂದರೆ ನಾವ್ಯಾರೂ ಇಲ್ಲಿ ಶಾಶ್ವತ ಅಲ್ಲ, ಹಾಗೂ ಈ ಸಮಯ ಸಹ ಶಾಶ್ವತವಲ್ಲ, ಈ ಕ್ಷಣನೂ ಶಾಶ್ವತ ಅಲ್ಲ. ನೆನಪಿನಲ್ಲಿರಲಿ.